ನಮಸ್ತೆ ಫ್ರೆಂಡ್ಸ್, ರಜನಿ ಕುಕಿಂಗ್ ಚಾನೆಲ್ಗೆ ಸ್ವಾಗತ. ನಮ ಇನಿ ಉರ್ದು ಪಾಡಂದೇನೆ ರುಚಿ ರುಚಿಯಾಯಿನ ಮಜ್ಜಿಗೆ ದೋಸೆ ಮಲ್ಪುಗ. ಅಲೆ ಇಜ್ಜಿನ ಫ್ರೆಶ್ ಕುಜಪುನ್ ಮಿಕ್ಸರ್ ಜಾರ್ಗ್ ಪಾಡೊಂದು ತೆಲ್ಪು ಮಂತೊನ್ಗ. ಸುರುಕು ನಮ್ಮ ಮೂಜಿ ಲೋಟೆ ಅರಿ, ಅರ್ಧ ಲೋಟೆದಾತ್ ಬಜಿಲು, ಒಂಜಿ ಟೀ ಸ್ಪೂನ್ ದಾತ್ ಮೆತ್ತೆ ಉಂದೆನ್ ರಡ್ಡ್ ಮೂಜಿ ಸರಿ ಲುಂಬುದು ಉಂದೆನ್ ಅಲೆಟ್ಟೆ ಬೊದುಲರ ಬುಡ್ಕ. ನಮ ನೆಕ್ಕ್ ದಪ್ಪ ಬಜಿಲ್ ಪಾಡೊಂದುಲ್ಲ, ಐಕ್ ಅರಿತೊಟ್ಟಿಗೆನೆ ಬೊದುಲರ ಬುಡ್ತ. ನಿಕುಲು ಮಿನಿ ತೆಲ್ಪು ಬಜಿಲ್ ಪಾಡೊನ್ನಾಂಡ ಬಂದ ಕಡೆವರ ಪತ್ತು ನಿಮಿಷ ದುಂಬೆ ಅರಿತೊಟ್ಟಿಗೆ ಬಜಿಲೆನ್ ಪಾಡೊನೊಲಿ. ಅರಿ ಬೊದುಲರ ಬೋಡಾಯ್ನಾತೆ ಅಲೆ ಪಾಡೊನ್ಗ. ದಾಯೆ ಪನ್ಯ ಉಂದೆನ್ ಗುಚ್ಚರೆಜ್ಜಿ, ಉಂದೆನ್ ಅರಿತೊಟ್ಟಿಗೆನೆ ಕಡೆವರ ಉಂಡು. ಉಂದೆನ್ ಮುಚ್ಚಲ ಮುಚ್ಚಿದ್ ನಾಲೈನ್ ಗಂಟೆ ಬೊದುಲರ ಬುಡ್ಕ. ಇತ್ತೆ ಅರಿ, ಮೆತ್ತೆ, ಬಜಿಲ್ ಸೋಕುಡೆ ಬೊದುಲ್ದುಂಡು. ಉಂದೆನ್ ಮಿಕ್ಸರ್ ಜಾರ್ಗ್ ಪಾಡೊಂದು ಸಣ್ಣ ಕಡೆಕ್ಕ. ಬಂದಗ್ ಕೈ ಪಾಡೊಂದು ಸೋಕುಡೆ ಕಲತೊನ್ಗ. ಕಲತಿತ್ತಿನ ಬಂದನ್ ಮುಚ್ಚಲ ದೀದ್ ಇಡೀ ರಾತ್ರೆ ಬಂದ ಬರ್ರ ಬುಡ್ಕ. ಬೊಲ್ಪುಗು ಬಂದ ಬೈದುಂಡು. ನೆಕ್ಕ್ ಇತ್ತೆ ಬೆಚ್ಚ ನೀರು ಪಾಡೊಂದು ಬಂದನ್ ಸೋಕುಡೆ ಕಲತೊನ್ಗ. ಬಂದ ರೆಡಿ ಆತುಂಡು. ಇತ್ತೆ ನಮ ದೋಸೆ ಮಂತೊನ್ಗ. ದೋಸೆಗ್ ಕಣ್ಣು ಕಣ್ಣು ಬೂರ್ನಗ ನೆಕ್ಕ್ ಮುಚ್ಚಲ ದೀದ್ ಬೆಯ್ಯರ ಬುಡ್ಕ. ಅಂಚನೆ ಪೂರ ಬಂದನ್ ಮೈತೊಂದು ದೋಸೆ ರೆಡಿ ಮಲ್ಪುಗ. ಇತ್ತೆ ಉರ್ದು ಪಾಡಂದೇನೆ ಸಾಫ್ಟ್ ಆಯಿನ ರುಚಿ ರುಚಿ ಆಯಿನ ಮಜ್ಜಿಗೆ ದೋಸೆ ರೆಡಿ ಆತುಂಡು. ನಿಕ್ಲೆಗ್ ಬ್ರೇಕ್ಫಾಸ್ಟ್ ರೆಸಿಪಿ ಮಜ್ಜಿಗೆ ದೋಸೆ ಇಷ್ಟ ಆಯಿನ ಟ್ರೈ ಮನ್ಪ್ಲೆ. ವಿಡಿಯೋ ಇಷ್ಟ ಆಯಿನ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಚಾನಲ್ಗ್ ಸಬ್ಸ್ಕ್ರೈಬ್ ಮನ್ಪ್ಲೆ. Thank you.